ಹ್ಮ್ ನಮ್ಮ ಅತ್ತಿಗೆ ಯಾವ ಚಿಂತೆನೂ ಇಲ್ಲ, ಕುಂತ ಬಿಡ್ತಾಳ. ಬಾಯಿ ಬಿಟ್ರೆ ಹೇಳ್ತಿರ್ತಾಳ, ಈ ಮನೆಗೆ ನಾನು ಸೊಸೆಯಾಗೆ ಬಂದಾಗಿ, ಈ ಮನೆಗೆ ನಾನು ಸೊಸೆಯಾಗೆ ಬಂದಾಗಿ ಅಂತಂದು. ಈಗ ನೋಡಿದ್ರೆ ನಾನು ಒಬ್ಬಕ್ಕೆ ಯಾಕೆ ಕೆಲಸ ಮಾಡ್ಬೇಕು? ನಾನು ಈ ಮನೆಗೆ ಸೊಸಿ, ನಮ್ಮ ಅತ್ತಿ ಈ ಮನೆಗೆ ಸೊಸಿ, ಇಬ್ರು ಈ ಮನೆಗೆ ಸೊಸೆಯಾದ್ರೆ ನಾನು ಒಬ್ಬಕ್ಕೆ ಯಾಕೆ ಎಲ್ಲ ಕೆಲಸ ಮಾಡಬೇಕು? ಮುಂಜಾನಿಂದ ಸಂಜೆ ನಾನು ಒಬ್ಬಕ್ಕೆ ಮಾಡ್ತಾ ಮಾಡ್ದೆ ಮಾಡ್ತಾ ಮಾಡ್ದೆ ಮಾಡ್ತಾ ಮಾಡ್ದೆ ನಾ ಯಾಕೆ ಮಾಡಲಿ? ಹ್ಮ್ ಮಾಡ್ತೇನೆ ತಡಿ ನಮ್ಮ ಅತ್ತಿಗೆ. ಏ ಎಲ್ಲಿಗೆ ಹೋಗಿದ್ದೆ ಮಮ್ಮುಟ್ಟಿ? ಹಾ ಒಂದು ಹರ್ಯಾಗ ಹೋಗಿಯಲ್ಲ, ಕೂಳ್ ತಿನ್ನೋದು ಕಬ್ರಿಲ್ಲ, ಜಳಕದ ಕಬ್ರಿಲ್ಲ, ಏ ಕಬರ್ ಗೆಡಿ, ಎಲ್ಲಿ ಹೋಗಿದ್ದಿ?
ಅಮ್ಮ ಆಡಕ್ ಹೋಗಿದ್ನಿ. ಅಮ್ಮ ಒಂದ್ ರೂಪಾಯಿ ಕೊಡ್ಬೇ?
ರೊಕ್ಕ ತಗೊಂಡ್ ಏನ್ ಮಾಡವದಿ? ಏ ಕಬರ್ಗೇಡಿ ಹೋಗ, ಜಳಕ ಮಾಡೋ, ಜಳಕ ಮಾಡಿ ಉಪ್ಪಿಟ್ಟು ತಿನ್ನ.
ಅಮ್ಮ ಉಪ್ಪಿಟ್ಟು ಬೇಡ ನನಗ. ನಮ್ ಗೆಳೆಯ ಅದನ್ಲ ಚಂಗ್ಯ, ಅವ್ರವ್ವ ಅವಂಗ ಒಂದ್ ರೂಪಾಯಿ ಕೊಟ್ಟಾಳಂತ. ಅವ ಅಂಗಡ್ಯಾಗ ಕುರ್ಕುರೆ ತಗೊಂಡು ತಿನ್ನಾಕತ್ತಾನ. ನನಗ ಆಸೆ ತೋರಿಸಿ ತೋರಿಸಿ ತಿನ್ನಾಕತ್ತಾನ. ಅದಕ್ಕ ನನಗೂ ಒಂದ್ ರೂಪಾಯಿ ಕೊಡಮ್ಮ.
ಏ ಚುಪ್ ಮಾರ, ಕುರ್ಕುರೆ ತಿಂದ ಏನ್ ಮಾಡವದಿ? ಆ ಕುರ್ಕುರೆ ತಿಂದ ಗುರು ಗುರು ಅತ್ತೆ ಗೂರ್ಕೋತ ಕುಂದ್ರಾವನ. ಬಾ ಜಳಕ ಮಾಡಿಸ್ನು, ಜಳಕ ಮಾಡಿಸ್ನು, ಉಪ್ಪಿಟ್ಟು ತಿನ್ ಬಾ, ಉಪ್ಪಿಟ್ಟು ತಿಂದು ಹೋಗ್ ಬಾ ತಗಾಡಕ.
ಯವ್ವ ಉಪ್ಪಿಟ್ಟು ಬೇಡ ನನಗ, ನನಗ ಕುರ್ಕುರೆ ಬೇಕು. ಅಮ್ಮ ಒಂದ ರೂಪಾಯಿ ಕೊಡ್ಬೇ? ಒಂದ ರೂಪಾಯಿ ಕೊಡ, ಎರಡು ರೂಪಾಯಿ ಬೇಡ ನನಗ, ಒಂದ ರೂಪಾಯಿ ಸಾಕು.
ಕುರ್ಕುರೆ ತಿನ್ನಬಾರ್ದಪ್ಪ, ತಂಪೈತ್ ನೋಡಲ್ಲಿ. ತಂಪನ್ಯಾಗ ಕುರ್ಕುರೆ ತಿನ್ನಿ ಅಂದ್ರೆ ಮತ್ತೆ ನೆಗಡಿ ಬರ್ತೈತಿ, ನೆಗಡಿ ಬಂದ್ರೆ ಜ್ವರ ಬರ್ತಾವ, ಜ್ವರ ಬಂದ್ರೆ ಮತ್ತೆ ಡಾಕ್ಟರ್ ಅಂತೇಳಿ ಹೋಗೋದಕ್ಕೈತಿ ನೋಡು. ಡಾಕ್ಟರ್ ಮತ್ತೆ ಕಚಕ್ ಕಚಕ್ ಅಂತ ಹಚ್ಕೊಂಡು ಹಚ್ಕೊಂಡು ಯಾರು ಸೂಜಿ ಚೂಸ್ಕೊಂಡ್ ನೋಡು. ಬೇಕನ ಮತ್ತೆ ಸೂಜಿ ನಿನಗ?
ಅಯ್ಯೋ ಅಮ್ಮ, ಒಂದು ಕುರ್ಕುರೆ ತಿಂದ್ರೆ ಏನಾಗಂಗಿಲ್ಲ, ದಿನ ದಿನ ತಿಂದ್ರೆ ನೆಗಡಿ ಆಕತಿ. ಈಗ ಒಂದ ತಿಂತನ ಕೊಡು, ಒಂದ ರೂಪಾಯಿ ಕೊಡಮ್ಮ. ಆ ಚಂಗೆ ಅದನ್ಲ ನನಗೆ ಎಷ್ಟು ಆಸೆ ತೋರ್ಸಾಕತ್ತಾನ ಗೊತ್ತನ ಅಮ್ಮ? ಒಂದು ಕುರ್ಕುರೆ ತಗೊಂಡ ಆಸೆ ತೋರಿಸಿ ಆಸೆ ತೋರಿಸಿ ತಿನ್ನಾಕತ್ತಾನ. ಆ ಕುರ್ಕುರೆ ಒಂದೊಂದು ತಗೋತಾನ, ಹಿಂಗ್ ನೆಕ್ಕತಾನ, ನನಗೆ ಆಸೆ ತೋರಿಸ್ತಾನ, ನೆಕ್ಕತಾನ, ಆಸೆ ತೋರಿಸ್ತಾನ. ಅದಕ್ಕ ಅಮ್ಮ ನನಗೂ ಒಂದ್ ರೂಪಾಯಿ ಕೊಡು, ನಾನು ಕುರ್ಕುರೆ ತಗೋತನ.
ಕುರ್ಕುರೆ ಏನು ತಿನ್ನಬಾರ್ದು, ನೀ ಸುಮ್ ಹೋಗ, ಜಳಕ ಮಾಡೋದು, ಜಳಕ ಮಾಡಿ ಉಪ್ಪಿಟ್ಟು ತಿನ್ನೋದು, ಉಪ್ಪಿಟ್ಟ ತಿನ್ಬೇಕಾದ ಚಲೋ. ಹೋಗ್ ಇರ್ಲಿಕ್ಕೆ ನಿಮ್ಮವ್ವ ಬಡಿತಾಳ ನೋಡು, ಮಕ್ಕ ನೋಡಲ್ಲಿ ಮೊಸರು ಗಡಿಗೆ ಮಾಡ್ಕೊಂಡು ಕೂತಾಳ ನಿಮ್ಮವ್ವ, ಸಿಟ್ಟು ಬಂದೈತಿ ಯಾಕು. ಹೋಗು ಹೋಗು ಮಮ್ಮುಟ್ಟಿ, ಬಡಿತಾಳ ಮತ್ತೆ ನಿಮ್ಮವ್ವ. ಏ ಮಮ್ಮುಟ್ಟಿ ಬಾಯ್ಲೆ, ಕುರ್ಕುರೇನು ಇಲ್ಲ, ರೊಕ್ಕನೂ ಕೊಡಂಗಿಲ್ಲ, ಬಾ ಜಳಕ ಮಾಡಿಸ್ನು, ಉಪ್ಪಿಟ್ಟು ತಿಂದು ಹೋಗ್ ಬಾ, ಇರ್ಲಿಕ್ಕೆ ಬೀಳ್ತಾವ ನೋಡು ಮತ್ತೆ. ಹಂಗೇನು ಬೀಳ್ತಾವು? ಹೋಗ ಕೆಲಸ ಮಾಡೋಗ, ಬಂದು ಕುಂತ್ಲಿ ಇಲ್ಲಿ ಹೊರಗೆ ಹೋಗ. ಕೆಲಸದ ಇಲ್ಲ ನಿನಗ? ಕೆಲಸ ಯಾಕಿಲ್ರಿ ಅತ್ಯಾರ, ಮಾಡಿದ್ರ ಮುಗಿಲಾರ್ದಷ್ಟ ಕೆಲಸ ಐತಿ ಒಳಗ. ಮತ್ ಹೋಗಿ ಮಾಡೋಗ, ಇಲ್ಲೇ ಕುಂತಿ ಚುಕ್ಕಿ ಅನ್ಸಾಕತ್ತೇನ ಹಗಲತ್ನ್ಯಾಗ? ಹೋಗ ಎದ್ ನಡಿ ಒಳಗ. ಹ್ಮ್ ಹೌದ್ರಿ ಅತ್ಯಾರ, ನಾನು ಚುಕ್ಕಿ ಅನ್ಸಾಕತ್ನ ಹೊರ ಕುತ್ಕೊಂಡ್. ನೀವೇನ್ ಮಾಡಕತ್ತೀರಿ ಹಗಲತ್ನ್ಯಾಗ? ಚಂದಪ್ಪನ ಹುಡ್ಕಾಕತ್ತೀರೇನ? ಏನೋ ಬಂದಿದ್ದ ಕರೆ ಹೇಳಿ ನಿನಗ, ಮಕ ಅನ್ನೋದು ಮೊಸರು ಗಡಿಗೆ ಮಾಡಿಯಲ್ಲ, ಮತ್ತ ಅದ್ರಾಗ ಒಳ್ಳೊಳ್ಳೆ ಮಾತಾಡೋದು ಬೇರೆ ಮಾಡಕತ್ತಿ. ಯಾಕ ಇರ್ಬೇಕಂತೇನ ಹೋಗ್ಬೇಕಂತ ಮಾಡಿಯೋ ನಿಮ್ಮ ಊರಿಗೆ? ಅಲ್ರಿ ಅತ್ಯಾರ, ನಾ ಏನಾರ ಒಂದು ಸುಳ್ಳು ಹೇಳಿದ್ರೆ, ಇಲ್ಲ ಏನಾರ ಒಂದು ತಪ್ಪು ಮಾಡಿದ್ರೆ, ಗೊತ್ತಿರ್ಲಾರ್ದ ಏನೋ ಒಂದು ತಪ್ಪು ಮಾಡಿ ಸುಳ್ಳು ಹೇಳಿದ್ರೆ ಅದಕ್ಕೆ ಬಾಯಿ ಬಿಟ್ರೆ ಹೇಳ್ತೀರಿ, ನಾನು ಈ ಮನೆಗೆ ಸೊಸೆಯಾಗಿ ಬಂದಾಕೆ ಅದನ್ನ, ನಾನು ಈ ಮನೆಗೆ ಸೊಸೆಯಾಗಿ ಬಂದಾಕೆ ಅದನ್ನ ಒಂದು ಕಾಲ್ದಾಗ ಅಂತ ಹೇಳ್ತಿರ್ತೀರಿ. ಮತ್ತು ನೀವು ಈ ಮನೆಗೆ ಸೊಸೆ ಆದ್ರೆ ನಾನು ಈ ಮನೆಗೆ ಸೊಸಿನ ಅದನ್ನ, ಇಬ್ರು ನಾವು ಈ ಮನೆಗೆ ಸೊಸಿಗಳು ಆದ್ರೆ ಕೆಲಸ ಯಾಕೆ ನಾವು ಒಬ್ಬಕ್ಕೆ ಮಾಡಬೇಕು? ಬರ್ರಿ ಅತ್ಯಾರ, ಇಬ್ರು ಮಾಡೋನು ಕೆಲಸ ಹಂಚ್ಕೊಂಡ.
ಅವ್ವ ಬುಬ್ನಿ, ಬಾರ್ರಿ ಮಾತಾಡಕ್ ಕಲ್ತಿ ಬಿಡು. ನಾನು ಒಂದು ಟೈಮ್ನಾಗ ಈ ಮನೆ ಸೊಸೆ ಆಗೇ ಬಂದಿದ್ನಿ. ನನಗೆ ಸರ್ವಿಸ್ ಆಗಿ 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 ನನಗೀಗ ಬ್ಯಾರೆ ಪೋಸ್ಟ್ ಸಿಕ್ಕೈತಿ. ನಾ ಈಗ ಅತ್ತಿ ಪೋಸ್ಟ್ನ್ಯಾಗ ಅದನ. ನಾನೀಗ ಸೊಸೆ ಅಲ್ಲ, ನಾ ಯಾಕೆ ಕೆಲಸ ಮಾಡ್ಬೇಕಲ್ಲೇ? ಹೋಗ ಮಾಡೋಗ. ಹಾ, ಅದೆಲ್ಲ ನನಗೆ ಗೊತ್ತಿಲ್ರಿ ಅತ್ಯಾರ. ಒಂದು ಟೈಮ್ನಾಗ ನೀವು ಈ ಮನೆ ಸೊಸೆಯಾಗೆ ಬಂದವ್ರು, ನಾನು ಈ ಮನೆ ಸೊಸೆಯಾಗೆ ಬಂದಾಕೆ ಅಂದ್ಮೇಲೆ ಹಂಚ್ಕೊಂಡು ಹಂಚ್ಕೊಂಡು ಕೆಲಸ ಮಾಡ್ಬೇಕ್ರಿ. ಈಗ ನಾ ನಾ ರೊಟ್ಟಿ ಮಾಡಿದ್ರೆ ನೀವು ಪಲ್ಯ ಮಾಡ್ರಿ, ನಾ ಅನ್ನ ಮಾಡಿದ್ರೆ ನೀವು ಸಾರು ಮಾಡ್ರಿ, ನಾ ಕಸ ಹೊಡೆದ್ರೆ ನೀವು ಬಾಂಡೆ ತಿಕ್ರಿ, ನಾ ಒಗ್ಯಾನ್ ಮಾಡಿದ್ರೆ ನೀವು ಮತ್ತೊಂದು ಮಾಡ್ರಿ. ಅಷ್ಟೇ ರೀ ಅತ್ಯಾರ, ನೀವೊಂದು ಮಾಡಬೇಕು ನಾನೊಂದು ಮಾಡ್ತೇನೆ ರೀ ಅತ್ಯಾರ. ನನಗೆ ಒಬ್ಬಾಕಿಗೆ ಕೆಲಸ ಮಾಡೋಕ್ಕಾಗಂಗಿಲ್ಲ ನೋಡ್ರಿ. ಬಾಯ್ ಬಿಟ್ರೆ ಬರೇ ಬೈಯುದ ಮಾಡ್ತೀರಿ, ಬಾ ಮಾತಿಗೊಮ್ಮೆ ಹೇಳ್ತೀರಿ ನಾನು ಈ ಮನೆ ಸೊಸೆಯಾಗೆ ಬಂದಾಕೆ, ನಾನು ಈ ಮನೆ ಸೊಸೆಯಾಗೆ ಬಂದಾಕೆ ಅಂತ. ಈಗ ನಾ ಹೇಳಿದ್ರೆ ನೀವು ಸೊಸೆಯಾಗೆ ಬಂದವ್ರಂತ ಈಗ ನಾ ಹೇಳಿದ್ರೆ ನೀವು ಅತ್ತಿ ಪೋಸ್ಟಿಗೆ ಹೋಗಿನಂತ ಹೇಳ್ತೀರೇನ ಈಗ? ಅದೆಲ್ಲ ನನಗೆ ಗೊತ್ತಿಲ್ಲ ನೋಡ್ರಿ ಅತ್ಯಾರ. ನೀವು ಕೆಲಸ ಮಾಡಿದ್ರೆ ಅಷ್ಟೇ ನಾನು ಕೆಲಸ ಮಾಡ್ತೀನಿ, ಇಲ್ಲಾಂದ್ರೆ ನಾನು ಕೆಲಸ ಮಾಡಂಗಿಲ್ಲ.
ಯಮ್ಮ, ನೀ ಜಗಳ ಇಕ್ಕಟ್ ಮಾಡ್ರಿ. ಈಗ ನನಗೊಂದು ರೂಪಾಯಿ ಕೊಡು.
ಮಮ್ಮೂಟಿ ಬರ್ಲೇನ? ಎದ್ದ ಎದ್ದ ಬಂದಂದ್ರೆ ಮತ್ತೆ ಬೀಳ್ತಾವ ನಿನಗ. ನಡಿ ಒಳಗೆ ಜಳಕ ಮಾಡಿಸ್ ಬಿಡ್ತೀನಿ ಅಂತೆ.
ಯಮ್ಮ ಕೊಡ್ಬೆ, ಯಮ್ಮ ಒಂದ್ ರೂಪಾಯಿ ಕೊಡಮ್ಮ. ಯಮ್ಮ ಅವ್ವ ಬಡಿತೈತಮ್ಮ, ಕೊಡ್ಬೆ, ಒಂದ್ ರೂಪಾಯಿ ಕೊಡ. ತಗೊಂಡವನ ಓಡಿ ಹೋಗ್ಬಿಡ್ತಾನ, ಜಲ್ದಿ ಬರ್ತಾನ. ಅವಂಗೂ ನಾನು ಚಂಗ್ಯಾಗ ಕುರ್ಕುರೆ ತಗೊಂಡ್ ಆಸೆ ತೋರಿಸಿದವನ ಓಡಿ ಬಂದ್ಬಿಡ್ತಾನ ಮತ್ತ. ಯಮ್ಮ ಕೊಡ್ಬೆ.
ಇವತ್ತೊಂದ ದಿನ ಕೊಡ್ತಾನ. ದಿನ ದಿನ ರೊಕ್ಕ ಕೇಳಬಾರ್ದು, ಕುರ್ಕುರೆ ತಿನ್ಬಾರ್ದು, ಉಪ್ಪಿಟ್ಟ ತಿನ್ಬೇಕು, ಅನ್ನ ಸಾರ ತಿನ್ಬೇಕು, ರೊಟ್ಟಿ ಪಲ್ಯ ತಿನ್ಬೇಕು ಇಲ್ಲೇ ಮನ್ಯಾಗ. ಏನ ಜಗಳ ಮಾಡಬಾರ್ದು. ಇವತ್ತೊಂದ ದಿನ ಕೊಡ್ತಾನ.
ಹ್ಮ್ ಯಮ್ಮ, ಜಗಳ ಮಾಡಂಗಿಲ್ಲ, ದಿನ ದಿನಾನು ಕೇಳಂಗಿಲ್ಲ, ಇವತ್ತೊಂದ ದಿನ ಕೊಡು.
ಹ್ಞೂ ಹಿಡಿ. ಏ ಮಮ್ಮೂಟಿ ನೋಡ್ರಿ ಅತ್ಯಾರ, ನೀವಿನ್ನ ರೊಕ್ಕ ಕೊಟ್ರಿ ಅವನ ಮನೆಗೆ ಹತ್ತದಿಲ್ಲ. ಬರ್ತಾನ ಬರ್ತಾನ, ಹೋಗಿ ನೀ ಕೆಲಸ ಮಾಡೋಗ, ಏನೈತೆ ಒಳಗ ನೋಡೋಗ. ಅತ್ಯಾರ ನೀವು ಕೆಲಸ ಮಾಡ್ಬರ್ರಿ, ಇಬ್ರು ಕೆಲಸ ಹಂಚ್ಕೊಂಡು ಮಾಡ್ಬೇಕು. ಇಬ್ರು ಕೆಲಸ ಹಂಚ್ಕೊಂಡು ಮಾಡಿದ್ರೆ ಜಗಳದು ಬರಂಗಿಲ್ಲ ಅಂತ್ರಿ ಅತ್ಯಾರ ಮನ್ಯಾಗ. ಬರ್ರಿ ಜಲ್ದಿ ಬರ್ರಿ. ಜಗಳ ಬರೋದನ್ನ ನಿನ್ನಿಂದ, ನೀನ ತನ್ನಗ ಇದೆ ಅಂದ್ರೆ ಜಗಳನ ಹತ್ತದಿಲ್ಲ. ಹೋಗ ತನ್ನಗ ಇರು, ಎಲ್ಲ ಕೆಲಸ ಮಾಡೋಗ. ಹೋಗ್ ನಡಿ, ಎದ್ದೊಳಗ ನಡಿ. ಅತ್ಯಾರ ಎಷ್ಟು ಕೆಟ್ಟದಿರ ಅಂದ್ರೆ ನೀವ ನೀವಾದ್ರ ತಲೆ ಮೇಲೆ ಸೆರಗ್ ಹಾಕೊಳಂಗಿಲ್ಲ, ತುರ್ಬಾ ಕಟ್ಕೊಂಡ್ ಚಿಕ್ಕ ಚಿಕ್ಕ ಎರಡು ಕಡೆ ಹೇರ್ಸ್ ಬಿಟ್ಕೊಂಡು ಕೂದ್ಲ ಬಿಟ್ಕೊಂಡು ಫ್ಯಾಷನ್ ಮಾಡ್ತೀರಿ. ನಾನ್ ನೋಡಿದ್ರೆ ಇದನ್ನ ತಲೆ ತುಂಬ ಸೆರಗ ಹೊತ್ಕೊಂಡು ಯಾವಾಗ ನೋಡಿದ್ರು ಗೌರಮ್ಮನ ಗತೆ ಕುಂದಿರ್ಬೇಕು. ಮತ್ತೆ ಮನಿ ಕೆಲಸ ಎಲ್ಲ ನಾನು ಒಬ್ಬಕ್ಕೆ ಮಾಡ್ಬೇಕು. ನೀವು ನೋಡಿದ್ರೆ ಒಂದು ಕೆಲಸ ಮಾಡಂಗಿಲ್ಲ. ಮಾಡ್ತೇನ್ರಿ ಅತ್ಯಾರ, ಮಾಡ್ತೀನಿ. ಎಲ್ಲ ಕೆಲಸ ನಾನು ಒಬ್ಬಕ್ಕೆ ಮಾಡ್ತೇನೆ. ಎಲ್ಲಿ ಮಠ ಮಾಡ್ತಾನು ಮಾಡ್ ಮಾಡಂದ್ರೆ ಎಲ್ಲಿ ಮಠ ಮಾಡ್ತಾನು? ಸಸಿ ಬರೋ ಮಠ ಮಾಡ್ತಾನೆ. ನಾನು ಕೆಲಸ ಮಾಡಿ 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 ನನಗೂ ಸರ್ವಿಸ್ ಆಗಿ ಅತ್ತಿ ಪೋಸ್ಟ್ ಸಿಕ್ಕತ್ತೆ ಅಂದ್ರೆ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಬಿಡ್ತಾನೆ. ನಾನು ನಿಮಗತೆ ಕುಂತು ಬಿಡ್ತಾನೆ ಇಲ್ಲಿ ಹಗಲೊತ್ನಾಗ ಚಂದಾಪನ ಹುಡ್ಕೋತ.